ಆಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಇಂದು ನಿಮ್ಮನ್ನು ಈ ಸಭೆಯಲ್ಲಿ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ
ಮಾವಳ್ಳಿ ಶಂಕರಣ್ಣ ತಂದೆಯರು, ಜನತೆಗೆ ಸಂತದ ತಂದೆಯರು, ಕೋಟ ಜನತೆಗೆ ಸಂತದ ತಂದೆಯರು, ಕೋಟ ಜನತೆಗೆ ಸಂತದ ತಂದೆಯರು. ಬೆಂಗಳೂರು ಮಾವಳ್ಳಿ ಹುಟ್ಟೂರು.
ವೇದಿಕೆಯಲ್ಲಿ ಆಗಮಿಸಿರುವಂತಹ ಶ್ರೀಯುತ ಮಾವಳ್ಳಿ ಶಂಕರ್ ಇವರ ಸನ್ಮಾನವನ್ನ ನಾವೆಲ್ಲ ಕಲ್ಪಿಸಿಕೊಡುವ ಸನ್ಮಾನವನ್ನ ನೆರವೇರಿಸಿಕೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇರುವಂತ ಮಕ್ಕಳು ಉನ್ನತವಾದಂತ ಕನಸುಗಳನ್ನ ಇಟ್ಕೊಳ್ಬೇಕು, ಉದಾತ್ತವಾದಂತ ಕನಸುಗಳನ್ನ ಕಟ್ಕೋಬೇಕು. ನಾವು ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಗತ್ತಿನ ಶ್ರೇಷ್ಠ ಸಂವಿಧಾನವನ್ನ ಬರೆಯೋದಕ್ಕೆ ಸಾಧ್ಯ ಆಗೋದಾದ್ರೆ ಬಾಬಾ ಸಾಹೇಬರ ಕುಡಿಗಳಾದಂತ ನಾವು ಎಂತ ಶಕ್ತಿವಂತರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳು. ಹಾಗಾಗಿನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವಸಂಸ್ಥೆ 2022ರಲ್ಲಿ ಅವ್ರನ್ನ ವಿಶ್ವದ ಜ್ಞಾನಿ ಅಂತ ಹೇಳಿ ಕರೆದ್ರು. ಇನ್ನು ಸುಮಾರು 200 ಮೇಲ್ಪಟ್ಟು ರಾಷ್ಟ್ರಗಳು ಆ ದಿನ ವಿಶ್ವಸಂಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವದ ಜ್ಞಾನಿ ಅನ್ನುವ ಮೂಲಕ ಈ ರಾಷ್ಟ್ರಕ್ಕೆ ಬಹುದೊಡ್ಡ ಹೆಮ್ಮೆಯನ್ನ ತಂದುಕೊಟ್ಟಿರೋದನ್ನ ನಾವು ನೀವು ಮರೀಬಾರ್ದು. ಆ ಕಾರಣಕ್ಕಾಗಿ ಇವತ್ತು ಏನು ನಮ್ಮ ಮಕ್ಕಳು ಇವತ್ತು ವಿದ್ಯಾ ಪಡ್ಕೊಳ್ತಾ ಇದ್ದಾರೆ, ಭವಿಷ್ಯದಲ್ಲಿ ಅವರು ಇನ್ನೂ ಹೆಚ್ಚು ಉತ್ತಮವಾದಂತ ಉನ್ನತ ಸ್ಥಾನಮಾನಕ್ಕೆ ಅವರು ಹೋಗ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕೋಟ ಹೋಬಳಿಯ ನಮ್ಮ ಚಳವಳಿಯ ಮುಖಂಡರುಗಳು ಹಮ್ಮಿಕೊಂಡಿರುವಂತ ಈ ಕಾರ್ಯಕ್ರಮ ಏನಿದೆಲ್ಲ, ಇದು ಇಡೀ ದೇಶಕ್ಕೆ ಮಾದರಿಯಾದಂತ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಅದರಿಂದ ಇವತ್ತು ವಿಶೇಷವಾಗಿ ಪೋಷಕರಲ್ಲಿ ಮೌಢ್ಯವನ್ನ ಬಿಡಬೇಕು, ಮೂಢನಂಬಿಕೆಯನ್ನ ಬಿಡಬೇಕು. ಎಲ್ಲಿ ತನಕ ಮೂಢನಂಬಿಕೆ ನಮ್ಮ ಮನಸ್ಸಿನಲ್ಲಿರುತ್ತೆ ಅಲ್ಲಿ ತನಕ ವೈಚಾರಿಕ ಪ್ರಜ್ಞೆ ಬರೋದಿಲ್ಲ. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಗಂಟೆಗಳು ಹೊಡೆಯೋದಕ್ಕಿಂತ ಹೆಚ್ಚಾಗಿ, ದೇವಸ್ಥಾನದ ಗಂಟೆಗಳಿಗಿನ್ನ ಹೆಚ್ಚಾಗಿ ಶಾಲೆಯ ಗಂಟೆಗಳು ಮೊಳಗಿದ್ರೆ ಮಾತ್ರ ಆ ದೇಶ ಮುಂದುವರಿತೈತೆ. ದೇವಸ್ಥಾನದ ಗಂಟೆಗಳಿಗಿನ್ನ ಶಾಲೆಯ ಗಂಟೆಗಳು ಮೊಳಗಬೇಕು ಈ ದೇಶದಲ್ಲಿ. ಅಲ್ಲಿ ಜಾಗೃತಿ, ವೈಚಾರಿಕ ಪ್ರಜ್ಞೆ ಅಲ್ಲಿ ಬೆಳೀತೈತೆ. ಅದನ್ನ ತಾವು ಮನಸ್ಸಲ್ಲಿಟ್ಕೊಂಡು ವರ್ಗ ಶ್ರೀಮಂತ ಬಡವ ಅನ್ನುವಂತ ಈ ವರ್ಗ ಇದೆಯಲ್ಲ, ಈ ವರ್ಗ ಅಸಮಾನತೆ ಅದು ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವ ಸಮಾಜದಲ್ಲಿ ಶಿಕ್ಷಣವನ್ನ ಇವರು ಓದಬಾರ್ದು, ಸಂಸ್ಕೃತವನ್ನ ಓದಿದ್ರೆ ಅವರ ನಾಲಿಗೆಯನ್ನ ಕತ್ತರಿಸಬೇಕು, ಸಂಸ್ಕೃತವನ್ನ ಕೇಳಿದ್ರೆ ಅವರ ಕಿವಿಯಲ್ಲಿ ಕಾದ ಸೀಸವನ್ನ ಉಯ್ಬೇಕು, ಸಂಸ್ಕೃತವನ್ನ ನೋಡಿದ್ರೆ, ಆ ಅಕ್ಷರಗಳನ್ನ ನೋಡಿದ್ರೆ ಅವರ ಕಣ್ಣುಗಳನ್ನ ಕಾದ ಸಲಾಕೆಯಿಂದ ಚುಚ್ಚಬೇಕು ಅಂತ ಹೇಳಿ ಮನುಧರ್ಮಶಾಸ್ತ್ರದಲ್ಲಿ ಬರೆದಿದ್ರು. ಇದು ಸಾವಿರಾರು ವರ್ಷಗಳ ಕಾಲ ಈ ದೇಶದ ಬಹುದೊಡ್ಡ ಸಮುದಾಯವನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿದಂತಹ ಒಂದು ಕಾಲಘಟ್ಟ. ನಿಮ್ಮ ಮಕ್ಕಳಿಗೆ ಗುಡಿ ಗುಂಡಾರಗಳನ್ನ ಸುತ್ತಿಸೋದನ್ನ ನೀವು ಬಿಡಿ, ನೀವು ಕರ್ಕೊಂಡು ಹೋಗುವ ಜಾಗ ಯಾವುದು ಅಂದ್ರೆ ಕುದುಮಲ್ ರಂಗರಾಯರ ಸಮಾಧಿ. ಆ ಸಮಾಧಿ ಹತ್ರ ಹೋದಾಗ ಆ ಸಮಾಧಿಯ ಮೇಲೆ ಒಂದು ಅಕ್ಷರಗಳನ್ನ ಬರೆದಿದ್ದಾರೆ, ನೀವು ಅದನ್ನ ಕಡ್ಡಾಯವಾಗಿ ನಿಮ್ಮ ಮಕ್ಕಳಿಗೆ ಓದಿಸಬೇಕು. ಆ ಸಮಾಧಿಯ ತಲೆಬರಹದ ಮೇಲೆ ಏನ್ ಬರ್ದಿದ್ದಾರಪ್ಪ ಅಂತ ಹೇಳಿದ್ರೆ, ನನ್ನ ಶಾಲೆಯಲ್ಲಿ ಓದಿದಂತಹ ಈ ಅಸ್ಪೃಶ್ಯ ಸಮುದಾಯದ ಮಕ್ಕಳು, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಆ ಮಕ್ಕಳು ಓದಿ ವಿದ್ಯಾವಂತರಾಗಿ ದೊಡ್ಡ ಅಧಿಕಾರಿಗಳಾಗಿ ಅವರು ಹೋಗುವ ಆ ಕಾರಿನ ಧೂಳು ನನ್ನ ತಲೆಯ ಮೇಲೆ ಬಿದ್ದರೆ ನಾನು ಪವಿತ್ರನಾಗುತ್ತೇನೆ ಅನ್ನುವಂಥ ಮಾತನ್ನ ತಂದೆ ಕುದುಮಲ್ ರಂಗರಾಯರು ಬರೆದಿದ್ದಾರೆ. ನೀವು ಚಾರಿತ್ರಿಕವಾಗಿ ನೋಡಿ ಸಾಧನೆಗಳನ್ನ ಮಾಡಿರುವಂತಹ ಮಹಾನ್ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅವರು ಸರ್ಕಾರಿ ಶಾಲೆಯಲ್ಲಿ ಹುಟ್ಟಿ ಓದಿದವರು ಅನ್ನೋದನ್ನ ನಾವು ಮರೆಯಬಾರದು. ಒಂದು ಸರ್ಕಾರಿ ಶಾಲೆ ಮುಚ್ಚಿದ್ರೆ 10 ಹಳ್ಳಿಗಳ ಮಕ್ಕಳು ಜೀತಗಾರರಾಗ್ತಾರೆ. ಕನ್ನಡ ತೊಟ್ಟಿಲು ಇಂಗ್ಲಿಷ್ ಮೆಟ್ಟಿಲು ಅಂತ ಹೇಳಿದ್ವಿ. ಎರಡು ರೀತಿಯ ಶಿಕ್ಷಣಗಳು, ಒಂದು ಉಳ್ಳವರ ಶಿಕ್ಷಣ, ಇನ್ನೊಂದು ಇಲ್ಲದವರ ಶಿಕ್ಷಣ ಆಗ್ತಾ ಇದೆ. ಭೀಮ್ ಕೈ ಎತ್ತಬೇಕು. ಜೈ ಭೀಮ್, ಜೈ ಭೀಮ್.